ರಾತ್ರಿ ಎರಡು ಗಂಟೆಗೆ ಬಂದು ಆನೆ ತೆಂಗು ತಿಂತಾ ಇತ್ತು. ತೆಂಗು ತಿನ್ನಾಗ ನಾ ಟಾರ್ಚ್ ಹಾಕಿದೆ, ಇದೇನು ಶಬ್ದ ಆಯ್ತದೆ ಅಂದ್ಬಿಟ್ಟು ಟಾರ್ಚ್ ಹಾಕಿದಾಗ ಬಂದು ಮನೆಗೆ ಹೊಡೆಸ್ತು. ಮನೆಗೆ ಹೊಡೆದಾಗ ಇಷ್ಟು ಹಂಚುಗಳನ್ನು ಉದುರಿಸ್ತು, ಟಿ ವಿ ಡಿಸ್ಸು ಹೊಂಟೋಯ್ತು, ಮತ್ತು ಪಾತ್ರೆ ಅದಕ್ಕೆ ಮತ್ತೆ ಹೋಗಿ ತಿನ್ನಾಗ ತೆಂಗು ತಿಂದ್ಬಿಟ್ಟು ಬಂದು ಹಿಂದ್ಗಡೆಯಿಂದ ಮನೆಗೆ ಸುಂಟ್ಲಾಗ್ತಾಯಿತ್ತು. ನಾವು ರಾತ್ರಿಯೇ ಫಾರೆಸ್ಟ್ನವ್ರಿಗೆ ನಾವು ಫೋನ್ ಮಾಡಿದ್ರೆ ಅಷ್ಟು ಬೆಳಗ್ಗೆನೇ ಬರ್ತೀನಿ ಅಂದರು. ಅರಣ್ಯದವ್ರು ಬರಲಿಲ್ಲ. ಮಧ್ಯಾಹ್ನಕ್ಕೆ ಬರ್ತೀನಿ ಅಂದರು, ಮಧ್ಯಾಹ್ನನೂ ಇಲ್ಲ. ಇಲ್ಲಿಗಂಟೂ ಅವ್ರು ಬಂದೇ ಇಲ್ಲ. ನಾಳೆ ಬರ್ತೀನಿ ಅಂತ ಒಬ್ಬರು ಹೇಳಿದ್ರು, ರಜೆ ಹಾಕಿದ್ದೀನಿ ಅಂತ. ಇನ್ನೊಬ್ಬರು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದರು, ಅದು ಯಾರನ್ನ ನೋಡೋಕ್ಕೆ ಅಂತ. ಇಲ್ಲಿಗಂಟು ಯಾರೂ ಬಂದೇ ಇಲ್ಲ. ಇದನ್ನೆಲ್ಲ ನೀವೇ ನೋಡ್ಕೊಳ್ಬೇಕು ಇಷ್ಟೇ.
H D kote ತಾಲೂಕಿನ D.B. ಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೆಟ್ಕಲ್ ಗುಂಡಿ ಗ್ರಾಮದಲ್ಲಿ ಒಂಟಿಸಲಗ ದಾಂಧಲೆ ನಡೆಸಿದೆ. ಮಧ್ಯರಾತ್ರಿ ಎರಡು ಗಂಟೆಗೆ ಗ್ರಾಮದ ಪುಟ್ಟರಾಜು ಎಂಬುವರ ತೋಟಕ್ಕೆ ನುಗ್ಗಿದ ಒಂಟಿಸಲಗ ತೆಂಗು ಅಡಿಕೆ ಗಿಡಗಳನ್ನು ನಾಶ ಮಾಡಿದೆ. ಇದೇನು ಶಬ್ದ ಆಗ್ತಿದೆಯಲ್ಲ ಅಂತ ಪುಟ್ಟರಾಜು ಟಾರ್ಚರ್ ಲೈಟ್ ಆನ್ ಮಾಡಿದ್ದಾರೆ. ಟಾರ್ಚರ್ ಲೈಟ್ ಆನ್ ಮಾಡ್ತಿದ್ದಂತೆ ಸೀದಾ ಪುಟ್ಟರಾಜು ಮನೆಗೆ ನುಗ್ಗಿದ್ದ ಕಾಡಾನೆ ಟಿವಿ ಡಿಶ್ ಪಾತ್ರೆಗಳು ಸೇರಿದಂತೆ ಮನ ಮೇಲ್ಛಾವಣಿಯನ್ನು ಕಿತ್ತು ಬಿಸಾಡಿದೆ. ಆನೆ ದಾಂಧಲೆಗೆ ಮನೆ ಮಂದಿ ಇಡೀ ರಾತ್ರಿ ಜೀವ ಭಯದಲ್ಲೇ ಕಾಲ ಕಳೆದಿದ್ದಾರೆ. ಈ ಸಂಬಂಧ ಅರಣ್ಯಾಧಿಕಾರಿಗಳಿಗೆ ಪುಟ್ಟರಾಜು ಮಾಹಿತಿ ನೀಡಿದ್ದಾರೆ. ಆದರೆ ಅರಣ್ಯಾಧಿಕಾರಿಗಳು ಸಬೂಬು ಹೇಳುತ್ತಿದ್ದಾರೆ ಹೊರತು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿಲ್ಲ ಅಂತ ಅಳಲು ತೋಡಿಕೊಳ್ತಾರೆ. ಕಾಡಂಚಿನ ಗ್ರಾಮಗಳಲ್ಲಿ, ಅದರಲ್ಲೂ D.B. ಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಕಾಡು ಪ್ರಾಣಿಗಳ ಉಪಟಳ ಜಾಸ್ತಿಯಾಗಿದ್ದು ಜನರು ಭಯದಲ್ಲೇ ಬದುಕುವಂತಾಗಿದೆ. ಕಷ್ಟಪಟ್ಟು ಬೆಳೆದ ಬೆಳೆಗಳು ಕಾಡು ಪ್ರಾಣಿಗಳ ಪಾಲಾಗುತ್ತಿವೆ. ಬೆಳೆ ಹಾನಿಯಾದರೆ ಪರಿಹಾರ ಕೂಡ ಸಿಗುತ್ತಿಲ್ಲ. ಅರಣ್ಯಾಧಿಕಾರಿಗಳು ನಮ್ಮ ಮನವಿಗೆ ಸ್ಪಂದಿಸುತ್ತಿಲ್ಲ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದರೆ ಉಗ್ರ ಹೋರಾಟ ಮಾಡೋದಾಗಿ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿ ಗಂಡತೂರು ಎಚ್ಚರಿಕೆ ನೀಡಿದ್ದಾರೆ.
ಎರಡು ಗಂಟೆಗೆ ಬಂದು ಆನೆ ತೆಂಗು ತಿಂತಾಯಿತ್ತು. ಇಲ್ಲಿ ತೆಂಗು ತಿನ್ನಾಗ ನಾನು ಟಾರ್ಚ್ ಹಾಕಿದೆ. ಟಾರ್ಚ್ ಹಾಕಿದಾಗ ಇಲ್ಲಿ ನಲ್ಲಿ ಹತ್ರ ಪಾತ್ರೆ ಇಟ್ಟಿದ್ದು, ಪಾತ್ರೆನ ಒದ್ದು ಬಂದು ಮನೆ ಧೂಳಿ ಮಾಡಿ ಟಿ ವಿ ಮತ್ತು ಇದು ಡಿಸ್ಸು ಇವನ್ನೆಲ್ಲ ಕುಡಿಸಿ ಇಷ್ಟು ಹಂಚುಗಳು ಮತ್ತು ಅಡಿಕೆ ಒಂದೆರಡು, ತೆಂಗು ಒಂದೆರಡು ಮೂರು, ತೆಂಗಿನ ಚಿಕ್ಕ ಗಿಡ ನಾ ಒಟ್ಲಾಕಿದ್ದು ಅದು ಒಂದು ಎರಡು ಮೂರು, ಅವೆಲ್ಲ ಒಂದು ಏಳು ಎಂಟು ಇವು ಹಂಗೆ ಕೂಡಿಸ್ಬಿಟ್ಟಿದೆ. ಎಲ್ಲಿ ನೋಡಿ ಹೆಂಗೆ ಇವೆಲ್ಲ ನಮಗೆ ನ್ಯಾಯ ನೀವು ದೊರಕಿಸ್ಕೊಡ್ಬೇಕಂತ ನಿಮ್ಮ ಹತ್ರ ನಾವು ಕೇಳ್ಕೊತಾ ಇದ್ದೀನಿ. ಆಮೇಲೆ ಪಾತ್ರೆ ಸಿಗಲ್ಲ. ಬೆಳಗ್ಗೆ ಕೇಳ್ದೋ, ಬೆಳಗ್ಗೆ ಬರ್ತೀವಿ ಅಂದರು ಫೋನ್ ಮಾಡಿದಾಗ. ಆಮೇಲೆ ಅವ್ರು ಹೇಳಿದ್ರು ನಮಗೆ ಒಬ್ಬರು ರಜೆ ಇದೆ, ಒಬ್ಬರು ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ, ನಾಳೆ ಬರ್ತೀವಿ ನಾಳೆ ಬರ್ತೀವಿ ಅಂತ ಇಷ್ಟೊತ್ತು ತನಕ ಬಂದಿಲ್ಲ. ಸಾಯಂಕಾಲ ಬರ್ತೀವಿ, ಮಧ್ಯಾಹ್ನ ಬರ್ತೀವಿ ಅಂದ್ಬಿಟ್ಟು ಇಷ್ಟೊತ್ತು ತನಕ ಬಂದಿಲ್ಲ. ಇವಾಗ ಫೋನ್ ಮಾಡಿದಾಗ ನಾಳೆ ಬರ್ತೀವಿ ಅಂದರು. ಈಗ ಮಳೆ ಬರ್ತಾ ಇದೆ, ಟಾರ್ಪಲ್ ಹಾಸ್ಕೊಂಡು ಕೂತೀವಿ ಮನೇಲಿ. ಇನ್ನೇನು ನಮಗೆ ಇದಿಲ್ಲ.
H D ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.